ಗಣಕರಂಗದ ಮುಖ್ಯಸ್ಥರಿಗೆ, ಅಧ್ಯಕ್ಷರುಗಳಿಗೆ ಹಾಗೂ ಎಲ್ಲ ಸದಸ್ಯರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಯೇಶಪ್ಪ. ನಾನು ಸಮಾಜಶಾಸ್ತ್ರದ ಉಪನ್ಯಾಸಕನಾಗಿರ್ತೇನೆ. ನನ್ನ ಮೊಬೈಲ್ ನಂಬರ್ 9964065577. GanakaRanga ಸ್ಪರ್ಧಾ ಈ ಒಂದು ಹಿಂದೂ ಕೋಡ್ ಬಿಲ್ ಮತ್ತು ಬಾಬಾ ಸಾಹೇಬರ ಲೇಖನಾ ಸ್ಪರ್ಧೆಯನ್ನು ಶೀರ್ಷಿಕೆ ಭಾರತೀಯ ಮಹಿಳೆಯರ ಬೆಳಕು ಬಾಬಾ ಸಾಹೇಬ್ ಅಂಬೇಡ್ಕರ್. ಭಾರತ ದೇಶವು ಸಾವಿರಾರು ವರ್ಷಗಳಿಂದಲೂ ಸಂಪ್ರದಾಯವನ್ನು ಬೆಳೆಸಿಕೊಂಡು ಬಂದಿದೆ. ಕತ್ತಲೆ ಯುಗ ಎನ್ನುವ ವಿಧಾನದಲ್ಲಿ ಶೋಷಣೆಯನ್ನು ಅನುಭವಿಸುತ್ತಾ ಜೀವಿಸುತ್ತಾ ಇದ್ದರು. ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿಕೊಂಡರೆ ನಮ್ಮ ದೇಶದ ಸ್ತ್ರೀಯರು ಶೋಷಣೆಯ ಶೋಚನೀಯವಾಗಿತ್ತು. ಆದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ ನಂತರ 1951ರಲ್ಲಿ ದೇಶಕ್ಕೆ ಒಂದು ಸಂವಿಧಾನವನ್ನು ರಚನೆ ಮಾಡಲಾಯಿತು. ಆ ಸಂವಿಧಾನ ರಚನೆಯಲ್ಲಿ ಕಾನೂನು ಮಂತ್ರಿಗಳಾಗಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ಗಮನಾರ್ಹವಾದದ್ದು. ಈ ಶತಮಾನವನ್ನು ಮಹಿಳೆಯರಿಗೆ ಅಂಕಿತ ಮಾಡಬಹುದು. ಯಾಕೆಂದರೆ ಮಹಿಳೆಯರನ್ನು ಬಂಧನದಿಂದ ಬಿಡುಗಡೆಗೊಳಿಸಿದ ದಿನಗಳು ಎಂದು ಹೇಳಬಹುದು. ಕ್ರಿಸ್ತ ಶಕ 1951ರಲ್ಲಿ ಅಂದಿನ ಸರ್ಕಾರದಲ್ಲಿ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳು ಆಗಿದ್ದರು. ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳು ಆಗಿರುತ್ತಾರೆ. ಅವರು ಇರುವಂಥ ಸದನದಲ್ಲಿ ಮಹಿಳೆಯರ ಬಗ್ಗೆ ತುಂಬ ಕಾಳಜಿ ವಹಿಸಿಕೊಂಡಿರುವ, ಕಾಳಜಿಯನ್ನು ಹೊಂದಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕರಡು ಸಿದ್ಧಪಡಿಸಿದ್ದರು. ಅದರಲ್ಲಿ ಮಹಿಳೆಯರ ದಿಕ್ಕನ್ನು ಬದಲಿಸುವ ಕಾಯ್ದೆಗಳಿದ್ದವು. ಅವುಗಳನ್ನು ಸದನದಲ್ಲಿ ಮಂಡಿಸಿದ ಸಂದರ್ಭದಲ್ಲಿ ದೇಶದ ಎಲ್ಲ ಕಡೆಗಳಲ್ಲಿ ದೇಶವ್ಯಾಪ್ತಿಯಾಗಿ ಅನೇಕರು ವಿರೋಧವನ್ನು ವ್ಯಕ್ತಪಡಿಸಿದರು. ಆಗ ಕಾಯ್ದೆಗಳು ತಿರಸ್ಕಾರವಾದವು. ಅದಕ್ಕೆ ಬಾಬಾ ಸಾಹೇಬರು ಮನನೊಂದು ಕಾನೂನು ಮಂತ್ರಿಗೆ ರಾಜೀನಾಮೆಯನ್ನು ನೀಡಿದರು. ಆದರೆ ಆ ಕಾಯ್ದೆಗಳನ್ನು ದೇಶದ ಪ್ರಧಾನಮಂತ್ರಿಗಳಾಗಿರುವ ಆಗಿನ ಜವಾಹರ್ಲಾಲ್ ನೆಹರು ಅವರು ಆ ಕಾಯ್ದೆಗಳನ್ನು ಒಂದೊಂದು ಜಾರಿಗೆ ತರುತ್ತಾರೆ. ಅವುಗಳೆಂದರೆ ಕೆಲವೊಂದನ್ನು ಪಟ್ಟಿ ಮಾಡಿದ್ದೇನೆ, ಈ ಕೆಳಗಿನಂತೆ ನಾವು ನೋಡಬಹುದು. ಕಾನೂನಾತ್ಮಕ ಶಾಸನಗಳು.
ಹಿಂದೂ ವಿವಾಹ ಕಾಯ್ದೆ 1955ರಲ್ಲಿ, ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956ರಲ್ಲಿ, ಹಿಂದೂ ದತ್ತ ಮತ್ತು ಜೀವನಾಂಶ ಕಾಯ್ದೆ 1956ರಲ್ಲಿ, ವರದಕ್ಷಿಣೆ ನಿಷೇಧ ಕಾಯ್ದೆ 1984ರಲ್ಲಿ, ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ 2005ರಲ್ಲಿ, ಹೀಗೆ ಒಂದೊಂದು ಕಾಯ್ದೆಗಳನ್ನು ಆಯಾ ಕಾಲಕ್ಕೆ ತಕ್ಕಂತೆ ಜಾರಿಗೊಳಿಸಿದರು. ಮತ್ತು ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂದರೆ ಲಿಂಗ ತಾರತಮ್ಯವು ನಮ್ಮ ದೇಶದಲ್ಲಿ ತುಂಬಿ ತುಳುಕ್ತಾ ಇದೆ. ಲಿಂಗ ತಾರತಮ್ಯ, ಲಿಂಗವನ್ನು ಗಂಡು ಹೆಣ್ಣು ಆಧಾರದ ಮೇಲೆ ಅಥವಾ ಹೆಣ್ಣನ್ನು ಕೀಳು ಎಂದು ಭೇದ ಭಾವ ಮಾಡುವುದನ್ನು ಲಿಂಗ ತಾರತಮ್ಯ ಎನ್ನುತ್ತೇವೆ. ಪ್ರತಿಯೊಬ್ಬರನ್ನು ಲಿಂಗದ ಆಧಾರದ ಮೇಲೆ ಗಂಡು ಅಥವಾ ಹೆಣ್ಣು ಎಂದು ವಿಂಗಡಿಸುತ್ತೇವೆ. ಸಾಮಾಜಿಕವಾಗಿ ಸ್ತ್ರೀಯರು ಹಾಗೂ ಪುರುಷರು ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸುತ್ತಾರೆ. ಲಿಂಗ ಪಾತ್ರವು ಆಯಾ ವ್ಯಕ್ತಿಯ ತನ್ನ ಲಿಂಗಕ್ಕೆ ಅನುಗುಣವಾಗಿ ಕಾರ್ಯವನ್ನು ನಿರ್ವಹಿಸುವ ಪಾತ್ರವಾಗಿದೆ. ನಂತರ ಲಿಂಗ ಪಾತ್ರ ಸಿದ್ಧ ನಮೂನೆಗಳು. ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷರ ಪಾತ್ರಗಳಿಗೆ ಉನ್ನತ ಅಂತಸ್ತನ್ನು ನೀಡಲಾಗುತ್ತದೆ. ಅಲ್ಲದೆ ಸ್ತ್ರೀಯರ ಪಾತ್ರಗಳು ನಿಕೃಷ್ಟವಾಗಿರ್ತವೆ. ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಪುರುಷರು ಆಸಕ್ತಿಗಳಿಗೆ ಪ್ರಾಶಸ್ತ್ಯ ನೀಡಲಾಗುತ್ತದೆ. ಪುರುಷರು ಉತ್ಪಾದನಾ ಕಾರ್ಯವನ್ನು ಹಾಗೂ ಸ್ತ್ರೀಯರು ಪ್ರಜೋತ್ಪತ್ತಿಯ ಕಾರ್ಯವನ್ನು ನಿರ್ವಹಿಸುವುದು ಸಾಮಾನ್ಯವಾಗಿದೆ. ವೇತನರಹಿತವಾದ ಗೃಹ ಕೃತ್ಯವು ಹೊರಗೆ ದುಡಿದ ಕಾರ್ಯಕ್ಕಿಂತ ಕಡಿಮೆ ಎಂದು ಭಾವಿಸಲಾಗುತ್ತದೆ. ಸ್ತ್ರೀಯರು ದೈಹಿಕವಾಗಿ ಕಡಿಮೆ ಶಕ್ತಿಯುಳ್ಳವರೆಂಬ ಕಾರಣಕ್ಕೆ ಹಲವಾರು ಸಮಾಜಗಳು ಅವರ ಮೇಲೆ ಬಹಳಷ್ಟು ನಿರ್ಬಂಧಗಳು, ನಿಷೇಧಗಳನ್ನು ವಿಧಿಸುತ್ತವೆ. ಇವುಗಳನ್ನು ಸರಿಪಡಿಸುವುದಕ್ಕಾಗಿಯೇ 1974ರಲ್ಲಿ ಸಮಾನತೆಯತ್ತ ವರದಿಯನ್ನು ಜಾರಿಗೆ ತರಲಾಯಿತು. ಭಾರತೀಯ ಮಹಿಳೆಯರ ಅಂತಸ್ತು ಮತ್ತು ಸಮಸ್ಯೆಗಳನ್ನು ಪರಿಶೀಲಿಸಲು ರಾಷ್ಟ್ರೀಯ ಆಯೋಗವನ್ನು ರಚಿಸಲಾಯಿತು. ಈ ಆಯೋಗದ ವರದಿಯನ್ನು ಸಮಾನತೆಯತ್ತ ವರದಿ 1974 ಎಂದು ಕರೆಯುತ್ತೇವೆ. ಸಮಾನತೆಯತ್ತ ವರದಿಯ ಉದ್ದೇಶಗಳು ಮಹಿಳೆಯರ ಸಾಮಾಜಿಕ ಅಂತಸ್ತು, ಶಿಕ್ಷಣ ಮತ್ತು ಉದ್ಯೋಗಗಳ ಮೇಲೆ ಪ್ರಭಾವ ಬೀರುವ ಸಂವಿಧಾನಾತ್ಮಕ, ಕಾನೂನಾತ್ಮಕ ಮತ್ತು ಆಡಳಿತಾತ್ಮಕ ಅವಕಾಶಗಳ ಪರಿಶೀಲನೆಯಾಗಿದೆ. ಕಳೆದ 2 ದಶಕಗಳಲ್ಲಿ ಈ ಸೌಲಭ್ಯಗಳು ದೇಶದ ಗ್ರಾಮೀಣ ಭಾಗದ ಮಹಿಳೆಯರ ಅಂತಸ್ತಿನ ಮೇಲೆ ಬೀರಿದ ಪ್ರಭಾವವನ್ನು ಮೌಲ್ಯಮಾಪನ ಮಾಡುವುದು ಹಾಗೂ ಇನ್ನೂ ಪರಿಣಾಮಕಾರಿಯಾದ ಕಾರ್ಯಕ್ರಮಗಳನ್ನು ಕುರಿತು ಸಲಹೆ ನೀಡುವುದು. ಮೂರನೆಯದಾಗಿ, ಮಹಿಳೆಯರಲ್ಲಿ ಶಿಕ್ಷಣದ ಅಭಿವೃದ್ಧಿ ಕುರಿತು ಅಭ್ಯಾಸಿಸುವುದು ಮತ್ತು ಕೆಲವು ಕ್ಷೇತ್ರಗಳಲ್ಲಿ ನಿಧಾನ ಪ್ರಗತಿಯ ಕಾರಣಗಳನ್ನು ಗುರುತಿಸುವುದು.
ಸೂಕ್ತ ಪರಿಹಾರಾತ್ಮಕ ಸಲಹೆಗಳನ್ನು ನೀಡುವುದು ಆಗಿರ್ತದೆ. ನಾಲ್ಕನೇದಾಗಿ, ಉದ್ಯೋಗ ಮತ್ತು ವೇತನದಲ್ಲಿ ತಾರತಮ್ಯವು ಸೇರಿದಂತೆ ದುಡಿಯುವ ಮಹಿಳೆಯರ ಸಮಸ್ಯೆಗಳನ್ನು ಸಮೀಕ್ಷೆ ಮಾಡುವುದು. ಬದಲಾದ ಸಾಮಾಜಿಕ ಮಾದರಿಗಳಲ್ಲಿ ಪತ್ನಿಯರಾಗಿ ಹಾಗೂ ತಾಯಿಯರಾಗಿ ಮಹಿಳೆಯರ ಅಂತಸ್ತನ್ನು ಪರಿಶೀಲಿಸುವುದು ಮತ್ತು ಉನ್ನತ ಶಿಕ್ಷಣ ಹಾಗೂ ಉದ್ಯೋಗಗಳ ಕ್ಷೇತ್ರಗಳಲ್ಲಿ ಅವರ ಸಮಸ್ಯೆಗಳನ್ನು ಗುರುತಿಸುವುದು. ಜನಸಂಖ್ಯಾ ನೀತಿಗಳು ಮತ್ತು ಕುಟುಂಬ ಯೋಜನೆ ಕಾರ್ಯಕ್ರಮಗಳು ಮಹಿಳೆಯರ ಅಂತಸ್ತಿನ ಮೇಲೆ ಬೀರಿದ ಪ್ರಭಾವ ಕುರಿತಂತೆ ಪ್ರಕರಣಗಳ ಸಮೀಕ್ಷೆ ಮಾಡುವುದು. ಆರನೇದಾಗಿ, ದೇಶ ನಿರ್ಮಾಣ ಕಾರ್ಯದಲ್ಲಿ ಮಹಿಳೆಯರು ಪೂರ್ಣ ಪ್ರಮಾಣದ ಪಾತ್ರ ನಿರ್ವಹಿಸಲು ಸಾಧ್ಯವಾಗುವಂತೆ ಮಾಡುವ ಇತರ ಯಾವುದೇ ಕಾರ್ಯಕ್ರಮಗಳನ್ನು ಸೂಚಿಸುವುದು. ಸಂವಿಧಾನದಲ್ಲಿ ಸಮಾನತೆಯು ಮಹಿಳೆಯರಿಗೆ ಅನುಕೂಲವಾಯಿತು ಎಂದು ನಂಬಲಾಗಿತ್ತು. ಆದರೆ ಮಹಿಳೆಯರು ಪುರುಷರಿಗೆ ಸಮಾನವಾದ ಅಂತಸ್ತನ್ನು ಹೊಂದಿದ್ದಾರೆ ಮತ್ತು ಅವರ ಎಲ್ಲ ಕಾರ್ಯಗಳಿಗೆ ಪುರುಷರ ಬೆಂಬಲವಾಗಿರುತ್ತಾರೆ. ಬಹುಸಂಖ್ಯಾತ ಭಾರತೀಯ ಮಹಿಳೆಯರು ಇಂದು ಕೂಡ ಹಿಂಸೆ, ವರದಕ್ಷಿಣೆ, ಲಿಂಗ ತಾರತಮ್ಯ ಮುಂತಾದವುಗಳ ಬಲಿಪಶುಗಳಾಗಿರುವುದನ್ನು ಆಯೋಗದ ವರದಿ ತಿಳಿಸಿತು. ಆಯೋಗದ ವರದಿಯು ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳುವಾಗ ಸರ್ಕಾರದ ನೀತಿಗಳ ಮೇಲೆ ಪ್ರಭಾವ ಬೀರಿದೆ. ಮಹಿಳೆಯರ ಅಂತಸ್ತು ಹಾಗೂ ಪಾತ್ರಗಳನ್ನು ಕುರಿತಾದ ಕೆಲವು ತಪ್ಪು ಕಲ್ಪನೆಗಳನ್ನು ಆಯೋಗದ ವರದಿಯು ಗುರುತಿಸಿದೆ. ಮಹಿಳೆಯರ ಅಧ್ಯಯನ ಕುರಿತಂತೆ ಇನ್ನಷ್ಟು ಅಧ್ಯಯನಗಳಿಗೆ ಇದು ಪ್ರಾರಂಭಿಕ ವೇದಿಕೆ ಒದಗಿಸಿತು. ಹಾಗೆಯೇ ಮುಂದೆ ಮಹಿಳೆಯರ ಬಗ್ಗೆ ಇನ್ನೂ ಎಚ್ಚೆತ್ತುಕೊಂಡಿರುವಂಥ ಸರ್ಕಾರವು ಮಹಿಳಾ ಸಬಲೀಕರಣವನ್ನು ಮಾಡತೊಡಗಿತು. ಈ ಮಹಿಳಾ ಸಬಲೀಕರಣ ಎಂದರೆ ಮಹಿಳೆಯರಿಗೆ ಅಧಿಕಾರ ಕೊಡುವುದು ಎಂದರ್ಥ. ಸಬಲೀಕರಣವು ಮಹಿಳೆಯರನ್ನು ಸಬಲಗೊಳಿಸಲು ಅಧಿಕಾರ ಕೊಡುವುದನ್ನು ಸೂಚಿಸುತ್ತದೆ. ಸಬಲೀಕರಣದ ಕಲ್ಪನೆಯನ್ನು ಬಡವರು ಮತ್ತು ಹಿಂದುಳಿದ ವರ್ಗಗಳ ಸ್ಥಿತಿಯಲ್ಲಿ ಏನು ಬದಲಾವಣೆಯಾಗಬೇಕು ಎಂಬುದನ್ನು ಅರಿಯುವ ಸಾಧನವಾಗಿ ಇದನ್ನು ಬಳಸುತ್ತೇವೆ. ಸಬಲೀಕರಣದಿಂದ ಅಧೀನದಲ್ಲಿ ಇರುವವರು ತಮ್ಮ ಹಕ್ಕುಗಳನ್ನು ಚಲಾಯಿಸಲು, ಸ್ವಾವಲಂಬಿಗಳಾಗಲು ಸಾಧ್ಯವಾಗುವುದು. ರಾಷ್ಟ್ರೀಯ ಮಹಿಳಾ ಆಯೋಗ ಮತ್ತೊಂದನ್ನು ಸರ್ಕಾರವು ಈ ಆಯೋಗವನ್ನು ಜಾರಿ ಮಾಡುತ್ತದೆ. ಮಹಿಳೆಯರ ವಿರುದ್ಧದ ಹಿಂಸೆಯನ್ನು ತಡೆಗಟ್ಟಲು ಮತ್ತು ಮಹಿಳೆಯರಿಗೆ ಸಾಮಾಜಿಕ, ಕಾನೂನಾತ್ಮಕ ಮತ್ತು ಆರ್ಥಿಕ ಸಮಾನತೆ ನೀಡಲು ಭಾರತ ಸರ್ಕಾರವು 1992ರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಸ್ಥಾಪಿಸಲಾಯಿತು. ಕೆಲವು ರಾಜ್ಯಗಳು ಕೂಡ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಹಿಳಾ ಆಯೋಗವನ್ನು ರಚಿಸಿವೆ. ಭಾರತ ಸರ್ಕಾರವು ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗಾಗಿ ವಿವಿಧ ಯೋಜನೆಗಳನ್ನು ರೂಪಿಸಿವೆ. ಉದಾಹರಣೆಗೆ, ಮಹಿಳೆಯರಿಗಾಗಿ ವೃತ್ತಿ ತರಬೇತಿ, ದುಡಿಯುವ ಮಹಿಳೆಯರಿಗಾಗಿ ವಸತಿ ಗೃಹಗಳು, ಸಾಮಾಜಿಕ ನೆರವಿನ ಯೋಜನೆ, ತರಬೇತಿ, ಉದ್ಯೋಗಗಳನ್ನು ಒಳಗೊಂಡ ಉತ್ಪಾದನಾ ಕೇಂದ್ರಗಳು, ರಾಷ್ಟ್ರೀಯ ಮಹಿಳಾ ಕೋಶ 1992, ಮಹಿಳಾ ಸಮೃದ್ಧಿ ಯೋಜನೆ, ಇಂದಿರಾ ಮಹಿಳಾ ಯೋಜನೆ 1995ರಲ್ಲಿ, ಮಹಿಳಾ ಅಭಿವೃದ್ಧಿ ನಿಗಮ 1986, 87 ಇತ್ಯಾದಿ. ಇವು ರಾಜ್ಯ ಮಹಿಳಾ ಆಯೋಗ ರಚನೆಗೆ ಮಾಡಿರುವ ಕಾರ್ಯಕ್ರಮಗಳು. ಬ್ರಿಟಿಷರಿಂದ ಆರಂಭಿಸಲ್ಪಟ್ಟ ಹಿಂದೂ ವೈಯಕ್ತಿಕ ಕಾನೂನಿನ ಸುಧಾರಣೆ ಮತ್ತು ಕ್ರೋಢೀಕರಣ 1947ರಲ್ಲಿ ಭಾರತ ಸ್ವತಂತ್ರವಾದ ಮೇಲೆ ವಸಾಹತುಶಾಹಿ ನಂತರದ ಸರ್ಕಾರದ ಪ್ರಧಾನಮಂತ್ರಿಯಾಗಿ ನಂತರ ಜವಾಹರ್ಲಾಲ್ ನೆಹರು ಅವರ ನೇತೃತ್ವದಲ್ಲಿ ಪೂರ್ಣಗೊಂಡಿದ್ದು, ಹಸ್ತಕ್ಷೇಪ ಮಾಡಿರುವ ಬ್ರಿಟಿಷ್ ನೀತಿಯ ಪ್ರಕಾರ ವೈಯಕ್ತಿಕ ಕಾನೂನಿನ ಸುಧಾರಣೆಯು ಹಿಂದೂ ಸಮುದಾಯದಲ್ಲಿ ಇದು ಆಗಿನ ಸಂಗತಿ ಆಗಿರಲಿಲ್ಲ. ಈ ಹಾವಳಿಗೆ ಮಹತ್ವವಾದ ವಿರೋಧವು ವಿವಿಧ ಹಿಂದೂ ರಾಜಕಾರಣಿಗಳು, ಸಂಘಟನೆಗಳು ಮತ್ತು ಧರ್ಮ ಭಕ್ತರುಗಳಿಂದ ವ್ಯಕ್ತವಾಗಿ ಅನ್ಯಾಯಯುತವಾದದ್ದೆಂದು ಅವರು ಹಿಂದೂ ಸಮುದಾಯದಿಂದ ತಮ್ಮನ್ನು ತಾವು ಬೇರ್ಪಡಿಸಿಕೊಂಡರು. ಆದ ಕಾರಣ ಕಾನೂನುಗಳ ಸುಧಾರಣೆಯಾಗಬೇಕಾಗಿತ್ತು. ಹಿಂದೂ ಕೋಡ್ ಬಿಲ್ ಮುಖ್ಯವಾಗಿ 7 ಅಂಶಗಳನ್ನು ಒಳಗೊಂಡಿತ್ತು. ಆಸ್ತಿಯ ಹಂಚಿಕೆ, ವಾರಸುದಾರರನ್ನು ಪಟ್ಟಿ ಮಾಡುವುದು, ಮದುವೆ ಮತ್ತು ವಿಚ್ಛೇದನ, ದತ್ತು ಸ್ವೀಕಾರ, ಅಪ್ರಾಪ್ತ ವಯಸ್ಕರರ ಮದುವೆ. ಈ ಮಸೂದೆಯು ಅತ್ಯಂತ ದೊಡ್ಡ ಮಸೂದೆಗಳಲ್ಲಿ ಒಂದಾಗಿದೆ ಮತ್ತು ಪಳೆಯುಳಿಕೆಗೊಂಡ ಹಿಂದೂ ಸಮಾಜವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಇದರಲ್ಲಿ ಮಹಿಳೆಯರನ್ನು ಕಡಿಮೆ ಶಕ್ತಿಯುಳ್ಳವರೆಂದು ಪರಿಗಣಿಸಲಾಗುತ್ತಿತ್ತು ಮತ್ತು ಅವರ ಆಸ್ತಿಯ ಮೇಲೆ ನಿರ್ಬಂಧಗಳನ್ನು ಹೇರಿದ್ದರು. ಹಾಗೆ ಕೊನೆಯದಾಗಿ ಉಪಸಂಹಾರ. ನಮ್ಮ ಭಾರತದಲ್ಲಿ ಹಿಂದೂ ಕೋಡ್ ಬಿಲ್ ಎಂಬುದು ಮಹಿಳೆಯರಿಗೆ ಬೆಳಕಾಗಿ ಪರಿಣಮಿಸಿತು. ಅದಕ್ಕೆ ಬಾಬಾ ಸಾಹೇಬರ ಬಗ್ಗೆ ಯಾರೂ ಮಾತನಾಡುತ್ತಿಲ್ಲ. ಅವರಿಂದ ಮಹಿಳೆಯರಿಗೆ, ಬಡವರಿಗೆ, ಹಿಂದುಳಿದ ವರ್ಗದವರಿಗೆ, ಶೋಷಿತರಿಗೆ, ಅನೇಕ ಕ್ಷೇತ್ರಗಳಲ್ಲಿರುವಂಥ ಎಲ್ಲ ಮಹಿಳೆಯರಿಗೆ, ಎಲ್ಲ ಧರ್ಮದ ಮಹಿಳೆಯರಿಗೆ ಎಷ್ಟೊಂದು ಕಾಯ್ದೆಗಳ ಮೂಲಕ ಅನುಕೂಲ ಮಾಡಿದರೂ ಸಹಿತ ಅವರನ್ನು ಆರಾಧಿಸುವವರು ಬಹಳ ಕಡಿಮೆ. ಆದರೆ ನಾವೆಲ್ಲರೂ ಅವರಿಗೆ ಚಿರಋಣಿಯಾಗಿದ್ದೇವೆ. ಯಾಕೆಂದರೆ ಅವರು ನೊಂದು ಬೆಂದು ಅವಮಾನ ಅಸೂಯೆಗಳನ್ನು ಅನುಭವಿಸಿ ನಮಗೆ ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾರೆ ಎಂದರೆ ಅದು ನಮ್ಮ ಅದೃಷ್ಟವೇ ಸರಿ. ಇದಕ್ಕೆ ಈ ಒಂದು ವಿಷಯವನ್ನೆಲ್ಲ ಸಂಗ್ರಹಣೆ ಮಾಡಿಕೊಂಡಿರುವಂಥ ಪರಾಮರ್ಶನ ಗ್ರಂಥಗಳು ಎಂದರೆ ದ್ವಿತೀಯ PUC ಸಮಾಜಶಾಸ್ತ್ರ ಪುಸ್ತಕ, ಮತ್ತು ಕೆಲವು ಯೂಟ್ಯೂಬ್ ವಿಡಿಯೋಗಳು, ಮತ್ತು ಕರ್ನಾಟಕ ಸರ್ಕಾರ ಮುದ್ರಣ ಸಂವಿಧಾನ ಪುಸ್ತಕ ಇವುಗಳಾಗಿರ್ತವೆ. ಎಲ್ಲರಿಗೂ ಧನ್ಯವಾದಗಳು.